ಉರುಳುವ ಕಲ್ಲಿಗೆ ಪಾಚಿ ಅಂಟುವುದಿಲ್ಲ ಎಂಬುದು ಕನ್ನಡದ ಜನಪ್ರಿಯ ಗಾದೆ. ಈ ಗಾದೆಯು ಸ್ಥಿರತೆಯ ಮಹತ್ವವನ್ನು ಸಾರುತ್ತದೆ. ಗಾದೆಯ ಅರ್ಥ: ಉರುಳುವ ಕಲ್ಲು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಿರಂತರವಾಗಿ ಚಲಿಸುವ ಕಲ್ಲು. ಪಾಚಿ ಅಂಟುವುದಿಲ್ಲ. ಪಾಚಿ ಬೆಳೆಯಲು ಸ್ಥಿರವಾದ ಸ್ಥಳ ಬೇಕು. ನಿರಂತರವಾಗಿ ಚಲಿಸುವ ಕಲ್ಲಿನ ಮೇಲೆ ಪಾಚಿ ಬೆಳೆಯಲು ಸಾಧ್ಯವಿಲ್ಲ. ಗಾದೆಯ ವಿಸ್ತರಣೆ. ಈ ಗಾದೆಯು ಜೀವನದ ವಿವಿಧ ಸಂದರ್ಭಗಳಲ್ಲಿ ಅನ್ವಯಿಸುತ್ತದೆ. ಸ್ಥಿರತೆ: ಜೀವನದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ಯಶಸ್ಸು ಸಾಧಿಸಲು ಕಷ್ಟವಾಗುತ್ತದೆ. ನಿರಂತರವಾಗಿ ಸ್ಥಳ ಅಥವಾ ಉದ್ಯೋಗ ಬದಲಾಯಿಸುವವರು ಯಾವುದೇ ಕ್ಷೇತ್ರದಲ್ಲಿ ಪರಿಣಿತಿ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಬದ್ಧತೆ: ಒಂದು ಗುರಿಯನ್ನು ಸಾಧಿಸಲು ಬದ್ಧತೆ ಮತ್ತು ಏಕಾಗ್ರತೆ ಅಗತ್ಯ. ಗುರಿಯಿಲ್ಲದೆ ಅಲೆದಾಡುವವರು ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವಿಲ್ಲ. ಸಂಬಂಧಗಳು: ಸಂಬಂಧಗಳಲ್ಲಿ ಸ್ಥಿರತೆ ಇಲ್ಲದಿದ್ದರೆ ಅವು ದೀರ್ಘಕಾಲ ಉಳಿಯುವುದಿಲ್ಲ. ನಿರಂತರವಾಗಿ ಸಂಬಂಧಗಳನ್ನು ಬದಲಾಯಿಸುವವರು ಯಾರೊಂದಿಗೂ ಆಳವಾದ ಬಾಂಧವ್ಯವನ್ನು ಬೆಳೆಸಿಕೊಳ್ಳಲು ಸಾಧ್ಯವಿಲ್ಲ. ವೃತ್ತಿಜೀವನ: ವೃತ್ತಿಜೀವನದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ಯಶಸ್ಸು ಸಾಧಿಸಲು ಕಷ್ಟವಾಗುತ್ತದೆ. ನಿರಂತರವಾಗಿ ಉದ್ಯೋಗ ಬದಲಾಯಿಸುವವರು ಯಾವುದೇ ಕ್ಷೇತ್ರದಲ್ಲಿ ಪರಿಣಿತಿ ಸಾಧಿಸಲು ಸಾಧ್ಯವಾಗುವುದಿಲ್ಲ. ವ್ಯಾಪಾರ: ವ್ಯಾಪಾರದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ಯಶಸ್ಸು ಸಾಧಿಸಲು ಕಷ್ಟವಾಗುತ್ತದೆ. ನಿರಂತರವಾಗಿ ವ್ಯಾಪಾರವನ್ನು ಬದಲಾಯಿಸುವವರು ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಸಾರಾಂಶವಾಗಿ, ಈ ಗಾದೆಯು ಜೀವನದಲ್ಲಿ ಸ್ಥಿರತೆ, ಬದ್ಧತೆ ಮತ್ತು ಏಕಾಗ್ರತೆಯ ಮಹತ್ವವನ್ನು ಸಾರುತ್ತದೆ.